Shri Chetana services film producers banner ಅಡಿಯಲ್ಲಿ ಚೇತನ್ ಜೋಡಿದಾರ್ ನಿರ್ದೇಶನದ ಟೈಮ್ ಪಾಸ್ ಕನ್ನಡ ಚಲನಚಿತ್ರ ಅಕ್ಟೋಬರ್ ಹದಿನೇಳರಂದು ರಾಜ್ಯಾದ್ಯಂತ ತೆರೆ ಕಾಣಲಿದೆ ಎಂದು ಚಲನಚಿತ್ರ ನಿರ್ದೇಶಕ ಚೇತನ್ ಜೋಡಿದಾರ್ ತಿಳಿಸಿದ್ದಾರೆ. ಮಂಗಳೂರಿನ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾಹಿತಿ ನೀಡಿದ ಅವರು, ಇತ್ತೀಚೆಗೆ ಫಸ್ಟ್ ಲುಕ್ ಪೋಸ್ಟರ್ ಮೂಲಕ ಭಾರೀ ಚರ್ಚೆಗೆ ಗ್ರಾಸವಾಗಿದ್ದ ನಮ್ಮ ಚಲನಚಿತ್ರ ಅಕ್ಟೋಬರ್ ಹದಿನೇಳರಂದು ವೀಕ್ಷಕರ ಮುಂದೆ ಇಡಲಿದ್ದೇವೆ. ಇದು ನನ್ನ ಚೊಚ್ಚಲ ಸಿನಿಮಾ. ಈವರೆಗೆ ಯಾವ ಸಿನಿಮಾದಲ್ಲೂ ನಿರ್ದೇಶಕರ ಬಳಿ ಕೆಲಸ ಮಾಡಿದ ಅನುಭವ ಇಲ್ಲವಾದರೂ ಸ್ವತಃ ಎಲ್ಲವನ್ನೂ ಕೂಡ ಕಲಿತು ಚೊಚ್ಚಲ ಸಿನಿಮಾ ಒಂದನ್ನ ಮಾಡಲಾಗಿದೆ. ಚಿತ್ರದಲ್ಲಿ ಇತ್ತೀಚಿನ ಇವತ್ತಿನ ಸಮಾಜಕ್ಕೆ ಕನ್ನಡಿ ಹಿಡಿದಂತಿರುವ ಕಥೆಯೊಂದರ ಸುಳಿವುಗಳು ಗೋಚರ ಆಗುತ್ತೆ. ಮಾತ್ರವಲ್ಲ, ನೈಜ ಘಟನೆ ಆಧಾರಿತ ಕಾಮಿಡಿ ಚಿತ್ರ ಇದಾಗಿದ್ದು ಮನೋರಂಜನೆಯನ್ನೇ ಮೂಲವಾಗಿ ಚಿತ್ರ ನಿರ್ದೇಶನ ಮಾಡಲ ಮಾಡಲಾಗಿದೆ. ಇನ್ನು ರಾಜ್ಯದ ಜನರ ಮುಂದೆ ಚಿತ್ರ ಬರಲಿಕ್ಕಿದೆ. ಅದೇ ಈ ಚಿತ್ರಕ್ಕೆ ಮಂಗಳೂರಿಗರು ಮೆಚ್ಚುಗೆ ನೀಡಿದ್ರೆ ಇಡೀ ದೇಶವೇ ಒಪ್ಪಿಕೊಂಡತ್ತೆ ಎಂದು ಹೇಳಿದರು. ಸುದ್ದಿಗೋಷ್ಠಿಯಲ್ಲಿ ಚಿತ್ರನಟ ಇಮ್ರಾನ್ ಪಾಷಾ, ಸಹ ನಿರ್ದೇಶಕಿ ವೈಷ್ಣವಿ ಸತ್ಯನಾರಾಯಣ್ ಮತ್ತಿತರರು ಉಪಸ್ಥಿತರಿದ್ದರು.
ನಮ್ಮ ಸಿನಿಮಾ ಇಲ್ಲಿನ ಜನರು ನೋಡ್ಬೋದಾದಂಥ ಸಿನಿಮಾ, ಇಲ್ಲಿನ ಜನರು ಒಪ್ಪುವಂಥ ಸಿನಿಮಾ ಅನ್ನೋ ನಂಬಿಕೆ ನನಗಿದೆ. ಇಲ್ಲಿನ ಜನರ ಪಲ್ಸ್ ಅರ್ಥ ಮಾಡಿಕೊಂಡೇ ನಾನು ಸಿನಿಮಾ ಮಾಡಿದ್ದೀನಿ. ಶೂಟ್ ಮಾಡಿದ್ರು ಅಂದಾಗ ಬೆಂಗಳೂರು ಸರ್, ಬಟ್ ಇದು ಎಲ್ಲ ವರ್ಗ ಎಲ್ಲ ಕಡೆ ಇರೋ ಜನನೂ ನೋಡುವಂಥ ಸಿನಿಮಾ ಇದು ಅಂತ. ನಮ್ಮ ಡೈಲಿ ಲೈಫಲ್ಲಿ ಏನು ನಡೀತಾ ಇದೆ ಅದನ್ನು ನಾವು ರಿಲೇಟ್ ಮಾಡ್ಕೊಬೋದು ಈಸಿಯಾಗಿ. ನಿಮ್ಮ ಪಕ್ಕದಲ್ಲಿರೋ ಇಬ್ಬರು, ಒಬ್ಬರು ಅಯ್ಯಯ್ಯೋ ಅಂತ ಅವ್ರನ್ನ ನೋಡಿ ರಿಯಾಕ್ಷನ್ ಕೊಟ್ಟರು, ಇನ್ನೊಬ್ಬರು ನೋಡಿ ನಕ್ಕರು. ಸೊ ಅಲ್ಲಿ ಸೀರಿಯಸ್ಸು ಇದೆ, ಕಾಮಿಡಿನೂ ಇದೆ. ಸೊ ಅದನ್ನೇ ಡಾರ್ಕ್ ಕಾಮಿಡಿ ಅಂತ ನಾವು ಹೇಳೋಕೆ ಇಷ್ಟಪಡ್ತಾ ಇರೋದು. ಸೊ ಇಲ್ಲೊಂದು ವಿಷಯ ನೋಡಬೇಕಾದ್ರೆ ಅದ್ರಲ್ಲಿ ನಗುನೂ ಬರುತ್ತೆ, ಅಯ್ಯೋ ಪಾಪ ಅನ್ನೋ ಕಾಳಜಿನೂ ಬರುತ್ತೆ. ಕಾಮಿಡಿ ಜಾನರ್ ಬಟ್ ಲೈವ್ಲಿಯಾಗಿ ತೊಗೊಂಡೋಗಿದ್ದೀವಿ. ನಿಜ ನೈಜ ಜೀವನ ಘಟನೆಗಳನ್ನು ಆಧರಿಸಿ ಒಂದಷ್ಟು ನಡೆದಿರೋವಂಥ ಘಟನೆಗಳನ್ನು ಇನ್ಸ್ಪೈರ್ ಆಗಿ ಮಾಡಿರೋವಂಥ ಸಿನಿಮಾ. ಅದನ್ನು ಹಾಸ್ಯ ಬರ ಹಾಸ್ಯದ ರೂಪದಲ್ಲಿ ಹೇಳಿದ್ದೀವಿ. ಸೀರಿಯಸ್ ಆಗಿರೋ ಸನ್ನಿವೇಶ, ಬಟ್ ಅದನ್ನು ಕಾಮಿಡಿಯಾಗಿ ಹೇಳಿದ್ದೀವಿ. ಆ ಒಂದು ಪ್ರಯತ್ನ ಪಟ್ಟಿದ್ದೀವಿ.